ನಾನು ಶಿವಣ್ಣನ ಅಭಿಮಾನಿಯಾಗಿ ಓಂ ಚಿತ್ರ ನೋಡಿ ಅದೇ ಚಿತ್ರದ ನಿರ್ದೇಶನ ಮಾಡಿರೋ ಉಪೇಂದ್ರ ಅವರು Film ಮಾಡ್ತೀನಿ ಅಂದ್ರೆ ಅದು ಶಿವಣ್ಣ ಮತ್ತೆ ಗೀತಕ್ಕ ಕೊಟ್ಟಿರೋ ಆಶೀರ್ವಾದ. ನಾನು ಯಾವತ್ತೂ ಮರೆಯಲ್ಲ. ನೆಕ್ಸ್ಟು ಅಲ್ಲು ಅರವಿಂದ್ ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳ್ಬೇಕು. ನಾನು ನೋಡಿರೋವಂಥದ್ದು 2000ನೇ ಇಸ್ವಿ ಯುವರಾಜ ಶೂಟಿಂಗು ಲಂಡನ್ನಲ್ಲಿ. ಪೂರಿ ಜಗನ್ನಾಥ್, ನಾನು ಮತ್ತೆ ದತ್ತು ಕ್ಯಾಮ್ರಾಮನ್, ಮೂರು ಜನ ಹಿಂದಿನ ದಿನ ಮೀಟಿಂಗ್ ಮಾಡ್ತೀವಿ. ಶಿವಣ್ಣ ಅವ್ರು ಅವತ್ತು ಬರ್ತಾರೆ, ನೆಕ್ಸ್ಟ್ ದಿನ ಶೂಟಿಂಗು. 6 ಗಂಟೆಗೆ ಶೂಟಿಂಗ್ಗೆ ಲೊಕೇಶನ್ಗೆ ಇರಬೇಕು. ಕಂಟ್ರಿ ಸೈಡ್ ಇತ್ತು ಶೂಟಿಂಗು. ಶಿವಣ್ಣ ಎಲ್ಲರಿಗೂ ಗೊತ್ತಿತ್ತು ಅವ್ರು ಪಂಕ್ಚುಯಲ್ ಅಂತ. ಮಿಕ್ದವ್ರನ್ನೆಲ್ಲರನ್ನೂ ಎಬ್ಬಿಸ್ಬಿಟ್ಟು 6 ಗಂಟೆಗೆ ಬಸ್ಗೆ ಯಾರನ್ನ ಕರ್ಕೊಂಬರ್ಬೇಕು ಅಂತ ಒಂದು ಚರ್ಚೆ. ದತ್ತು ಹೇಳಿದ್ರು, ನೀವು ಮಾಡಿ ಆ ಕೆಲಸನ, ನೀವು 4:30ಗೆ ಎಲ್ಲರಿಗೂ ಎಬ್ಬಿಸ್ಬಿಟ್ಟು ರೆಡಿ ಮಾಡಿಸಿ ಅಂದ್ರು. ಏಯ್, ಏನ್ ಅನ್ಕೊಂಡಿದ್ಯಾ, ನಾನು ಪ್ರೊಡ್ಯೂಸರ್ ಅಯ್ಯ, ನಾನು ಯಾಕೆ ಹೋಗಿ ಎಲ್ಲರನ್ನೂ ಎಬ್ಬಿಸ್ಲಿ ಅಂದೆ. ರೀ, 50 ಪಿಕ್ಚರ್ ಮಾಡಿರೋ ಅಲ್ಲು ಅರವಿಂದ್ ಅವರು 4:30ಗೆ ಎಬ್ಬಿಸ್ಬಿಟ್ಟು ಎಲ್ಲರನ್ನೂ ಕರ್ಕೊಂಬಂದು ಶೂಟಿಂಗ್ ಮಾಡಿಸ್ತಾರೆ, ನೀವು ಮಾಡ್ತಾರ ಮೊದಲನೇ ಸಿನಿಮಾ ಅಂದ್ರು. Sir, you are our inspiration sir from that day. ಎರಡನೇದು, ಶಿವಣ್ಣ ಅವ್ರ ಮಗಳ ಮದುವೆಗೆ ಇನ್ವಿಟೇಷನ್ ಕೊಡಕ್ ಹೋಗಿದ್ವಿ ನಾನು ಶಿವಣ್ಣ ಅವ್ರ ಮನೆಗೆ. ತುಂಬಾ ಆತ್ಮೀಯವಾಗಿ ಅವರ ಫ್ಯಾಮಿಲಿನೆಲ್ಲ ಕರೆಸಿ ತುಂಬಾ ಖುಷಿಯಾದ ವಾತಾವರಣದಲ್ಲಿ ನಮ್ಗೆ ತಿಂಡಿ ಮತ್ತೆ ಟೀ ಎಲ್ಲ ತಂದ್ಕೊಟ್ಟು ಮಾತಾಡ್ತಾ ಇದ್ದಾಗ ಅವ್ರದ್ದು ಸರೈನೋಡು ಶೂಟಿಂಗ್ ನಡೀತಿತ್ತು, ಅವ್ರದ್ದೇ ಪ್ರೊಡಕ್ಷನ್ನು. ಒಬ್ರು ಒಳಗಡೆ ಬರ್ತಾರೆ, ಸರ್ ನಾಕಿ ಏರಿಯಾ ಕಾವಲ್ಲ ಸರ್ ಅಂತಾರೆ ಅವ್ರಿಗೆ. ಹಿಂಗ್ ನೋಡಿದ್ರು ಅವ್ರನ್ನ, ಏಯ್ ಇವ್ರನ್ನ ಬಿಟ್ಟವ್ರು ಯಾರ್ರೀ ಒಳಗಡೆಗೆ, ನಾವು ನಮ್ಮ ಕುಟುಂಬದ್ದು ಮದುವೆ ವಿಚಾರ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಬಿಸ್ನೆಸ್ ಮಾಡಲ್ಲ ಅಂತ ಹೇಳಿ ಅವ್ರನ್ನ ಕಳಿಸಿದ್ರು. ನಾನು ಕಣ್ಣಾರೆ ನೋಡಿದೆ. ಅದು ಅಲ್ಲು ಅರವಿಂದ್ ಅವರು ಅಪ್ಪಾಜಿ ಮನೆಗೆ ಕೊಡೋ ಗೌರವ ಅದು. Thanks sir. ಆಮೇಲೆ ಇಲ್ಲಿ ಉಪ್ಪಿ ಸರ್ ಬಗ್ಗೆ ಹೇಳಂಗೆ ಇಲ್ಲ, ಅದು ನಮ್ಮ ಭಾಗ್ಯ. ಯಾವ ಚಿಕ್ಕ ವಯಸ್ಸಿಂದ ಅಭಿಮಾನಿಯಾಗಿದ್ನೋ ನಿಮ್ಮ ನಿರ್ದೇಶನಕ್ಕೆ, ಅದೇ ಬಂದು ನೀವು ನಮ್ಮ ಬ್ಯಾನರ್ಗೆ ಒಂದು ಸಿನಿಮಾ ಮಾಡಿಕೊಟ್ಟಾಗಲೇ ನಾವು ಅರ್ಧ ಗೆದ್ದಿದ್ದೀವಿ. ಮತ್ತೆ ಮನೋಹರ್ ಸರ್ ನಿಜವಾಗ್ಲೂ thanks ಹೇಳಬೇಕು. ಈ ಸ್ಕೇಲ್ ಏನೇ ಬಂದಿದ್ರು ಮನೋಹರ್ ಸರ್ ಅವರ ಧಾರಾಳತನ ಕಾರಣ. ಆಮೇಲೆ ಎಲ್ಲ ಟೆಕ್ನಿಷಿಯನ್ಸು, ಅಜನೀಶ್ ಇರ್ಬೋದು, ನಮ್ಮ ಶಿವಕುಮಾರ್, ಆರ್ಟ್ ಶಿವಕುಮಾರ್, ಮತ್ತೆ ವೇಣು ಕ್ಯಾಮ್ರಾಮನ್ನು, ಹೆಚ್ಚಾಗಿ ನಮ್ಮ ನವೀನ್ ಟೆಕ್ನಿಕಲಿ ತುಂಬ ಬ್ರಿಲಿಯಂಟ್. ಪ್ರತಿಯೊಂದೂ ಉಪ್ಪಿ ಸರ್ಗೆ ಸಾಥ್ ಕೊಡ್ತಾರೆ. ಉಪ್ಪಿ ಸರ್ ಏನು ಹೇಳ್ತಾರೋ ಅದನ್ನ ಮಾಡ್ಕೊಂಡ್ ಬರ್ತಾರೆ. ಸೊ ಅದ್ಭುತವಾದ ಟೀಮ್ ಇದೆ. Thanks Uppi sir. ಇವತ್ತು ನಮಗೆ ಅಭಿಮಾನಿಗಳ ಮೇಲಿದ್ದ ಋಣನ ಕಳಿಸೋದ್ರಿ. ದಿನಾ ಬೈತಾ ಇದ್ರು, ಏನಾದ್ರು ತೋರ್ಸ್ರಿ ತೋರ್ಸ್ರಿ ಅಂತ ತೋರ್ಸಿದೀರಾ. Thank you. ಇನ್ನು ಮುಂದೆ ಇನ್ನು ಇದಕ್ಕಿಂತ 10 ಪಟ್ಟು 100 ಪಟ್ಟು ಜಾಸ್ತಿ ಬರ್ತಾ ಇರುತ್ತೆ. ನೀವು ನೋಡಿ, ಅದ್ಭುತವಾದ ಸಿನಿಮಾ ಆಗುತ್ತೆ UI. ಎಲ್ಲರಿಗೂ ನಮಸ್ಕಾರ.